ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಯಾವ ನಟ ನಟಿಯರು ಡಿವೋರ್ಸನ್ನು ತೆಗೆದುಕೊಂಡಿದ್ದಾರೆ ನೋಡೋಣ. ಊರ್ವಶಿ ಹಾಗೆ ಸುಧಾರಾಣಿಯವರು ಸಹ ಡಿವೋರ್ಸನ್ನು ತೆಗೆದುಕೊಂಡಿದ್ದಾರೆ. ಟೈಗರ್ ಪ್ರಭಾಕರ್ ಅವರ ಜೊತೆ ಜಯಮಾಲಾ ಕೂಡ ಮದುವೆಯನ್ನು ಆಗಿದ್ದರು, ಅವರು ಸಹ ಡಿವೋರ್ಸ್ ತೆಗೆದುಕೊಳ್ತಾರೆ. ಮೀರಾ ಜಾಸ್ಮಿನ್ ಇವರು ಕನ್ನಡ ಚಿತ್ರರಂಗದಲ್ಲೂ ಸಹ ತುಂಬಾ ಒಳ್ಳೆಯ ಅದ್ಭುತ ಅಭಿನಯವನ್ನು ಮಾಡಿದರು. ಇವರು ಸಹ ಮದುವೆ ನಂತರ ಡಿವೋರ್ಸನ್ನು ತೆಗೆದುಕೊಂಡಿರುವಂತಹ ನಟಿ ಕೂಡ ಇವರು ಆಗಿದ್ದಾರೆ. ಸರಿತಾ ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೋಡಿ ಆಗಿ ಅನೇಕ ಸಿನಿಮಾಗಳನ್ನು ಮಾಡಿ ಹೆಸರನ್ನು ಮಾಡಿದರು. ಇವರು ಸಹ ವಿಚ್ಛೇದನವನ್ನು ಪಡೆದಿದ್ದಾರೆ. ಪ್ರೇಮ ಅವರು ಸಹ ಮದುವೆ ನಂತರ ವಿಚ್ಛೇದನವನ್ನು ಪಡೆದುಕೊಂಡಿರುವಂತಹ ನಟಿಯಾಗಿದ್ದಾರೆ. ಶ್ರುತಿ ಹಾಗೂ ಮಹೇಂದರ್ ಈ ಇಬ್ಬರೂ ಸಹ ಒಳ್ಳೆಯ ಜೋಡಿ ಅಂತ ಹೇಳಿ ಗುರುತಿಸಿಕೊಂಡು ಸೆನ್ಸೇಷನಲ್ನ ಕ್ರಿಯೇಟ್ ಮಾಡಿತ್ತು ಈ ಜೋಡಿ. ಆದರೆ ಈ ಜೋಡಿಯೂ ಸಹ ಬೇರೆ ಆಗಬೇಕಾದಂತಹ ಪರಿಸ್ಥಿತಿ ಬಂತು. ಅನುಪ್ರಭಾಕರ್ ಎರಡನೇ ಮದುವೆಯನ್ನು ಆಗಿದ್ದಾರೆ. ಅವರು ಮೊದಲನೇ ಗಂಡನ ಜೊತೆ ವಿಚ್ಛೇದನವನ್ನು ಪಡೆದ ನಂತರದಲ್ಲಿ. ಅಪೂರ್ವಾಶ್ರೀ ಇವರು ಸಹ ಸಿನಿ ಸೀರಿಯಲ್ನಲ್ಲಿ ತುಂಬಾ ಅತಿ ಪ್ರಮುಖವಾಗಿದ್ದಾರೆ. ಇವರು ಸಹ ಅಷ್ಟೇ. ಸುಷ್ಮಾ ರಾವ್ ಈಗ ಇವರು ಖ್ಯಾತ ಆ್ಯಂಕರ್ ಆಗಿ ಕಾಣಿಸ್ಕೊಳ್ತಾ ಇದ್ದು ಇವರು ಸಹ ವಿಚ್ಛೇದನ ಪಡೆದಿದ್ದಾರೆ. ರೆಮೋ ಮಜಾ ಟಾಕೀಸ್ ಇವರು ಸಿಂಗರ್ ಆಗಿ ತುಂಬಾ ಒಳ್ಳೆಯ ಅದ್ಭುತವಾದಂತಹ ಗಾಯಕಿ ಇವರಾಗಿದ್ದರು. ಇವರು ಸಹ ಅಷ್ಟೇ. ಕಿರಿಕ್ ಕೀರ್ತಿ ಕಿರಿಕ್ ಕೀರ್ತಿ ಜೋಡಿ ನಂಬರ್ ಒನ್ಗೂ ಸಹ ಬಂದು ತುಂಬಾ ಒಳ್ಳೆಯ ಜೋಡಿ ಅಂತ ಕೂಡ ಅನ್ಸ್ಕೊಂಡಿದ್ದಂತಹ ಜೋಡಿಯಾಗಿತ್ತು. ಜ್ಯೋತಿ ರಾಯ್ ಇವರು ಸಹ ಅಷ್ಟೇ. ಇತ್ತೀಚಿನ ನಿನ್ನೆ ಮೊನ್ನೆಯಷ್ಟೇ ನಿವೇದಿತಾ ಗೌಡ ಹಾಗೂ ಚಂದನ್ ಈ ಇಬ್ಬರು ಜೋಡಿಯೂ ಸಹ ಬೇರೆ ಆಗಿರುವಂಥದ್ದು. ಕಿರಿಕೀರ್ತಿ ಹಾಗೂ ಅವರ ಜೋಡಿಯೂ ಸಹ ದೂರ ಆಗಿರುವಂತಹ ಜೋಡಿ ಇವರದಾಗಿದೆ. ಸಮಂತಾ ಹಾಗೂ ನಾಗಾರ್ಜುನ್ ಜೋಡಿ ಕೂಡ ಬೇರೆಯಾಯಿತು.